ಚೈತ್ರಾ ಕುಂದಾಪುರ ಅವರು ಮದುವೆನ ಮಾಡ್ಕೋತಾ ಇದ್ದಾರೆ. ಎಸ್ ಹೌದು, ಮದುವೆಗೆ ಬಟ್ಟೆನೂ ಕೂಡ ಶಾಪಿಂಗನ್ನು ಮಾಡಿದ್ದಾರೆ ಅಂತ ಈ ಒಂದು ವಿಚಾರ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರುತ್ತಿದೆ. ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಗೂ ಮುಂಚೆನೇ ಸಿಕ್ಕಾಪಟ್ಟೆ ಫೇಮಸ್ ಆದಂಥವ್ರು. ಆದರೆ ಬಿಗ್ ಬಾಸ್ಗೆ ಬಂದ್ಮೇಲೆ ಇನ್ನಷ್ಟು ಹತ್ತಿರಕ್ಕೆ ಕನೆಕ್ಟ್ ಆಗ್ತಾರೆ ಏಜ್ ಗ್ರೂಪ್ಗಳಿಗೆ. ಚೈತ್ರಾ ಕುಂದಾಪುರ ನಂತರದಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೂ ಬರ್ತಾರೆ. ಈ ರೀತಿ ಕಂಪ್ಲೀಟ್ ಆಗಿ ಕಾರ್ಯಕ್ರಮಗಳನ್ನು ನೀಡುತ್ತಾ ಬ್ಯುಸಿಯಾಗಿದ್ದಾರೆ. ಆ ಕಡೆಯಿಂದ ಒಂದು ಭಾಷಣದ ಕಾರ್ಯಕ್ರಮಗಳನ್ನು ಕೂಡ ಮಾತನಾಡುವಂಥವ್ರು ಈಗ ಎಂಟರ್ಟೈನ್ಮೆಂಟ್ ವಿಚಾರಕ್ಕೆ ಬಂದು ಎಲ್ಲೂ ಕೂಡ ಅಷ್ಟೇ ಡ್ಯಾನ್ಸ್ ಮಾಡೋದು, ಹಾಡನ್ನು ಹೇಳೋದು, ಪರ್ಫಾರ್ಮೆನ್ಸ್ ನೀಡೋದು, ಮನೋರಂಜನೆ ಕೊಡೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲರೂ ಕೂಡ ಚೆನ್ನಾಗಿ ಇಷ್ಟಪಟ್ಟು ಕಮೆಂಟ್ಸ್ಗಳನ್ನು ಮಾಡುತ್ತಾ ಚೈತ್ರಾ ಕುಂದಾಪುರ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಹೀಗಾಗಿ ಚೈತ್ರಾ ಕುಂದಾಪುರ ಅವರು ಮದುವೆನ ಅದ್ದೂರಿಯಾಗಿ ಆಗ್ತಾರೆ. ಸೊ ನೋಡೋಣ ಯಾವ ರೀತಿ ಒಂದು ಹುಡುಗನನ್ನು ಸೆಲೆಕ್ಟ್ ಮಾಡ್ಕೋತಾರೆ, ಚಾಯ್ಸ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮದುವೆ ನಡೀತು, ಯಾರೆಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಒಂದು ಮದುವೆ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ನಿಮಗೂ ಕೂಡ ಇಷ್ಟನ ಚೈತ್ರಾ ಕುಂದಾಪುರ ಮದುವೆನ ನೀವು ಕೂಡ ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಸೆನ್ಸೇಷನ್ ಆಗಿದ್ರು ಚೈತ್ರ, ರಜತ್. ಸೊ ಒಂದು ಕಾಂಬಿನೇಷನ್ ಚೆನ್ನಾಗಿತ್ತು. ಬಿಗ್ ಬಾಸ್ನಲ್ಲಿ ಸುದೀಪ್ ಸರ್ ಕೂಡ ಅಷ್ಟೇ ಚೈತ್ರಾ ಕುಂದಾಪುರ ಅವರಿಗೆ ತುಂಬಾ ಸಪೋರ್ಟನ್ನು ಮಾಡ್ಕೊಂಡ್ ಬಂದಿದ್ರು.